ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ S I T ತಂಡಕ್ಕೆ ಇಪ್ಪತ್ತು ಪೊಲೀಸ್ ಅಧಿಕಾರಿಗಳನ್ನು ನಿಯೋಜನೆ ಮಾಡಲಾಗಿದೆ. ಒಂದು ಎಸ್ I T ಮಾಡಿದ್ರು, ನಾಲ್ಕು ಜನಗಳ ನಾಲ್ಕು ಜನ ಮುಖ್ಯ ಅಧಿಕಾರಿಗಳನ್ನು ನೇಮಕ ಮಾಡಿದ್ರು. ಪ್ರಣವ್ ಮೊಹಾಂತಿ ಅವರ ನೇತೃತ್ವ ಇತ್ತು ಇದಕ್ಕೆ, ಅನುಚೇತ್ ಅವರು ಮೆಂಬರ್ ಆಗಿದ್ದರು. ಈಗ ಇದೇ ತಂಡಕ್ಕೆ ಏನು ಮಾಡ್ತಾ ಇದ್ದಾರೆ, ಇನ್ನೂ ಬಲ ತುಂಬುವ ಸಲುವಾಗಿ ಮತ್ತು ಅಗತ್ಯಕ್ಕೆ ಅನುಗುಣವಾಗಿಯೂ ಕೂಡ ಇನ್ನೂ ಇಪ್ಪತ್ತು ಪೊಲೀಸ್ ಅಧಿಕಾರಿಗಳನ್ನು ಈ ಟೀಮ್ಗೆ ಕೊಟ್ಟಿದ್ದಾರೆ. ಒಬ್ಬರು ಎಸ್ ಪಿ ಇದ್ದಾರೆ ಇದರಲ್ಲಿ, ಇಬ್ಬರು ಡಿ ಎಸ್ ಪಿ ಇದ್ದಾರೆ, ನಾಲ್ವರು ಇನ್ಸ್ಪೆಕ್ಟರ್ಗಳಿದ್ದಾರೆ, ಏಳು ಮಂದಿ ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ. C P I, A S I, ನಾಲ್ವರು ಹೆಡ್ ಕಾನ್ಸ್ಟೇಬಲ್ಗಳ ತಂಡವನ್ನು ಇದೀಗ ರಚನೆ ಮಾಡಲಾಗಿದೆ. ನಾಲ್ಕು ಜನ ಹೆಡ್ ಕಾನ್ಸ್ಟೇಬಲ್ಗಳಿದ್ದಾರೆ ಇಲ್ಲಿ, ಸಿ ಪಿ ಐ ಇದ್ದಾರೆ, ಏಳು ಮಂದಿ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾರೆ ಇದಕ್ಕೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಪೊಲೀಸರನ್ನು ಈ ಕೆಲಸಕ್ಕೆ ಅಂತ ನಿಯೋಜನೆ ಮಾಡಿದ್ದಾರೆ. D G I G P doctor M A Salim ಅವರಿಂದ ಇದರ ಬಗ್ಗೆ ಅಧಿಕೃತ ಆದೇಶ ಹೊರಬಿದ್ದಿದೆ.